Davanagere ಜಿಲ್ಲಾ ಕೇರಂ ಸಂಸ್ಥೆ ಹಾಗೂ ಯಂಗ್ ಚಾಲೆಂಜರ್ಸ್ ಕೇರಂ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ಶಾಮನೂರು ಶಿವಶಂಕರಪ್ಪನವರ 95ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಗರದ ಗುರುಭವನದಲ್ಲಿ ಅಂತರ್ ಜಿಲ್ಲಾ ಮಟ್ಟದ ಕೇರಂ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಎಂದು ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೂನ್ 13ರಿಂದ 15ರವರೆಗೆ 3 ದಿನಗಳ ಕಾಲ ಕೇರಂ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದ್ದು, ಜೂನ್ 12ರ ಒಳಗೆ ಸ್ಪರ್ಧಿಗಳು ಹೆಸರು ನೋಂದಾಯಿಸಿಕೊಳ್ಳಬೇಕೆಂದರು. ಮಹಿಳೆಯರಿಗಾಗಿ ಸಿಂಗಲ್ಸ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದ್ದು, ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದಂತಹ ಸ್ಪರ್ಧಿಗಳಿಗೆ ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಸುನಿಲ್, ಸಾಗರ್, ವಿಜಯಕುಮಾರ್ ಸೇರಿದಂತೆ ಮತ್ತಿತರರಿದ್ದರು.
ಶಾಮನೂರು ಶಿವಶಂಕರಪ್ಪನವರ 95ನೇ ಹುಟ್ಟುಹಬ್ಬದ ಅಂಗವಾಗಿ davanagere ಜಿಲ್ಲಾ ಕೇರಂ ಸಂಸ್ಥೆ ಹಾಗೂ ಯಂಗ್ ಚಾಲೆಂಜರ್ಸ್ ಕೇರಂ ಸಂಸ್ಥೆ ವತಿಯಿಂದ ಅಂತರ್ ಜಿಲ್ಲಾ ಮಟ್ಟ ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಗುರುಭವನದಲ್ಲಿ 13ರಿಂದ 15ರ ತನಕ ಕೇರಂ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದೆ. ಪ್ರಥಮ ಬಹುಮಾನ, ಸೆಕೆಂಡು ಇದೆಲ್ಲ ಟ್ರೋಫಿಗಳಿದ್ದಾವೆ, ಅದರೆಲ್ಲ ಡೀಟೇಲ್ ಇದೆ. ಯಾಕೆಂದರೆ ಶಿವಶಂಕರಪ್ಪನವರ ಅಚ್ಚುಮೆಚ್ಚಿನ ಗೇಮು ಕೇರಂ. ಅವ್ರು ಯಾವಾಗ ಕೇರಂ ಮಾಡ್ತಿರೋ ಫೋಟೋನ ನಿಮ್ಗೆ ಕೊಟ್ಟಿದ್ದೀವಿ. ಇವತ್ತು ದಾವಣಗೆರೆಯಲ್ಲಿ ಹಲವು ಕಾರ್ಯಕ್ರಮಗಳ ಜೊತೆಗೆ ಇದೆ. ಅದ್ರ ಜೊತೆಗೆ ಕ್ರಿಕೆಟ್ ಇನ್ನೇ ಸ್ಟಾರ್ಟ್ ಆಗಿದೆ, ಅದ್ರ ವಿಷಯ ನಾಳೆ ಹೇಳ್ತೀವಿ. ಇದೊಂದು ಜಿಲ್ಲಾ ಕೇರಂ ಸಂಸ್ಥೆ ವತಿಯಿಂದ 13, 14, 15 ಗುರುಭವನದಲ್ಲಿ ಕೇರಂ ಟೂರ್ನಿಮೆಂಟ್ ಇದೆ. ದಯವಿಟ್ಟು ಕೇರಂ ಪ್ಲೇಯರ್ಸ್ ಎಲ್ಲ ಮುಂಚೆ ಈಗ ಮೇಡಮ್ ಅವ್ರಿಗೆ ಹೇಳ್ತೀವಿ, MP madam ಅವ್ರಿಗೆ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಉಳುವಯ್ಯ, ಎ ನಾಗರಾಜು, ಅಯ್ಯೂಬ್ ಪೈಲ್ವಾನು, ಚಮನ್ ಸಾಬ್ ಇವರಿಗೆಲ್ಲ ಹೇಳಿದ್ದೀವಿ ಗೆಸ್ಟಾಗಿ. ಶಾಮನೂರು ಶಿವಶಂಕರಪ್ಪನವರ 95ನೇ ಹುಟ್ಟುಹಬ್ಬದ ಅಂಗವಾಗಿ davanagere ಜಿಲ್ಲಾ ಕೇರಂ ಸಂಸ್ಥೆ ಹಾಗೂ ಯಂಗ್ ಚಾಲೆಂಜರ್ಸ್ ಕೇರಂ ಸಂಸ್ಥೆ ವತಿಯಿಂದ ಅಂತರ್ ಜಿಲ್ಲಾ ಮಟ್ಟ ಚಿತ್ರದುರ್ಗ, ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಗುರುಭವನದಲ್ಲಿ 13ರಿಂದ 15ರ ತನಕ ಕೇರಂ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದೆ. ಪ್ರಥಮ ಬಹುಮಾನ, ಸೆಕೆಂಡು ಇದೆಲ್ಲ ಟ್ರೋಫಿಗಳಿದ್ದಾವೆ, ಅದರೆಲ್ಲ ಡೀಟೇಲ್ ಇದೆ. ಯಾಕೆಂದರೆ ಶಿವಶಂಕರಪ್ಪನವರ ಅಚ್ಚುಮೆಚ್ಚಿನ ಗೇಮು ಕೇರಂ. ಅವ್ರು ಯಾವಾಗ ಕೇರಂ ಮಾಡ್ತಿರೋ ಫೋಟೋನ ನಿಮ್ಗೆ ಕೊಟ್ಟಿದ್ದೀವಿ. ಇವತ್ತು ದಾವಣಗೆರೆಯಲ್ಲಿ ಹಲವು ಕಾರ್ಯಕ್ರಮಗಳ ಜೊತೆಗೆ ಇದೆ. ಅದ್ರ ಜೊತೆಗೆ ಕ್ರಿಕೆಟ್ ಇನ್ನೇ ಸ್ಟಾರ್ಟ್ ಆಗಿದೆ, ಅದ್ರ ವಿಷಯ ನಾಳೆ ಹೇಳ್ತೀವಿ. ಇದೊಂದು ಜಿಲ್ಲಾ ಕೇರಂ ಸಂಸ್ಥೆ ವತಿಯಿಂದ 13, 14, 15 ಗುರುಭವನದಲ್ಲಿ ಕೇರಂ ಟೂರ್ನಿಮೆಂಟ್ ಇದೆ. ದಯವಿಟ್ಟು ಕೇರಂ ಪ್ಲೇಯರ್ಸ್ ಎಲ್ಲ ಮುಂಚೆ ಈಗ ಮೇಡಮ್ ಅವ್ರಿಗೆ ಹೇಳ್ತೀವಿ, MP madam ಅವ್ರಿಗೆ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಉಳುವಯ್ಯ, ಎ ನಾಗರಾಜು, ಅಯ್ಯೂಬ್ ಪೈಲ್ವಾನು, ಚಮನ್ ಸಾಬ್ ಇವರಿಗೆಲ್ಲ ಹೇಳಿದ್ದೀವಿ ಗೆಸ್ಟಾಗಿ.